ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಹಬ್ಬವನ್ನು ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ನಾವು ಹಬ್ಬವನ್ನು ಆಚರಣೆ ಮಾಡಿಲ್ಲ. ಸೊ ನಾವು ಅಂದರೆ ನಮ್ಮಲ್ಲಿ ಮಾಡೋದಿಲ್ಲ, ತುಂಬ ಜನ ಮಾಡಲ್ಲ, ಹಾಗೆ ಕೆಲವು ಜನ ಮಾಡ್ತಾರೆ. ಅಂದರೆ ನಾವಿರುವಂಥ ಮನೆ ಕೆಳಗಡೆ ಒಬ್ಬರು ಮಾಡಿದರು. ಸೊ ಅವರು ಕರೆದಿದ್ರು. ಸೊ ಹಾಗಾಗಿ ನಾನು ನನ್ನ ಮಗಳು ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗಿ ಉಡಿ ಎಲ್ಲ ತುಂಬಿದ್ರು. ಸೊ ಹಾಗಾಗಿ ಕರೆದಿದ್ರಂತ ಹೋಗಿ ಬಂದ್ವಿ. ನಾವು ಯಾಕೆ ಮಾಡಿಲ್ಲ ಅಂದರೆ, ಮಾಡಿಲ್ಲ ನಾವು ಮುಂಚೆಯಿಂದನೂ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀನ ಕೂರಿಸ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಅದೇ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ಬೋದು. ಅದನ್ನು ನಾವು ಚೆನ್ನಾಗಿ ಮಾಡ್ತೀವಿ. ಬಟ್ ಕೆಲವೊಬ್ಬರು ಮಾಡ್ತಾರೆ, ನಾವು ಮಾಡಿಲ್ಲ ಇದುವರೆಗೂ. ನೋಡೋಣ ಮುಂದೆ ಮಾಡಿದ್ರಾಯಿತು. ಯಾಕಂದರೆ ಸುಮ್ಮ ಸುಮ್ಮನೆ ಯಾವಾಗ ಬೇಕು ಅವಾಗ ಮಾಡೋದಕ್ಕೆ ಬರಲ್ಲ ಅಲ್ವಾ, ಅದಕ್ಕೆ ಅಂತ ರೂಲ್ಸ್ ಇರುತ್ತೆ. ಸೊ ವ್ರತ ಎಲ್ಲ ಮಾಡಬೇಕು, ಅದಕ್ಕೆ ವಿಧಿವಿಧಾನಗಳೆಲ್ಲ ಇರ್ತವೆ. ಸೊ ಹಾಗಾಗಿ ಸುಮ್ಮ ಸುಮ್ಮನೆ ಬೇಡ, ಯಾಕೆ ವ್ಯರ್ಥ ಪ್ರಯತ್ನ ಮಾಡೋದು ಅಂತ. ಸೊ ನನಗೂ ಇಷ್ಟ, ಮನೆಯಲ್ಲಿ ಲಕ್ಷ್ಮೀನ ಕೂರಿಸ್ಬೇಕು, ಪೂಜೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ನೆಕ್ಸ್ಟು ಅವಕಾಶ ಸಿಕ್ಕರೆ, ದೇವರು ಅದಕ್ಕೆ ಎಲ್ಲವನ್ನು ಅವಕಾಶ ಮಾಡಿಕೊಟ್ರೆ ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಮಾಡ್ತೀನಿ. ಈಗ ಸ್ವಲ್ಪ ನೆಕ್ಸ್ಟ್ ಡೇ ಇದು. ಸೊ ನಿನ್ನೆ ನೈಟು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಬಂದಾದಮೇಲೆ ನೆಕ್ಸ್ಟ್ ಡೇಯಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ನಮ್ಮ ತಂಗಿ ಇದ್ದಾಳೆ, ಸೊ ನನ್ನ ಮಗಳನ್ನ ಅವಳ ಹತ್ರ ಬಿಟ್ಬಿಟ್ಟು ಇಲ್ಲಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಗ್ ಬುರ್ಜ್ ಮಾಡೋಣ ಚಪಾತಿಗೆ ಮಧ್ಯಾಹ್ನಕ್ಕೆ ಅಂಥೇಳಿ ರೆಡಿ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ಈ ಮನೆಗೆ ಬಂದಾಗಿಂದ ರೊಟ್ಟಿ ಚಪಾತಿ ನಾನು ತುಂಬಾ ಕಡಿಮೆ ಮಾಡಿರೋದು. ಒಂದು ಅಮ್ಮ ಕೊಟ್ಟು ಕಳಿಸ್ತಾರೆ, ಇಲ್ಲ ಹೊರಗಡೆಯಿಂದ ತರೋದು. ಸೊ ಇದೇ ಆಗಿತ್ತು. ಈಗ ನಾನು ಮನೆಯಲ್ಲೇ ಮಾಡೋಣ, ತುಂಬ ದಿನ ಆಯಿತು, ನನ್ನ ಮಗಳು ಕೂಡ ತಿಂತಾಳೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಮಾಡ್ತಾ ಮಾಡ್ತಾ ಅವಳ ಜೊತೆ ಮಾತಾಡಿಸ್ತಾ ಮಾತಾಡಿಸ್ತಾ ಹಾಗೇ ಪಕ್ಕದಲ್ಲಿ ಟೀ ಮಾಡ್ತಾ ಕುಡಿತಾ ಹೇಗೋ ಮಾಡ್ತಾ ಇದ್ದೀನಿ. ಯಾಕಂದರೆ ಅವಳ ಜೊತೆ ಯಾರಾದರೂ ಇದ್ದರೆ ನಾನೇನಾದರೂ ಮಾಡ್ತೀನಿ. ಸೊ ಇಲ್ಲ ಅಂದ್ರೇ ಕಷ್ಟ, ಅನ್ನ ಬೇಯಿಸು ತಿನ್ನು, ಅನ್ನ ಬೇಯಿಸು ತಿನ್ನು, ಆ ಥರ ಆಗಿಬಿಟ್ಟಿದೆ. ಸುನಿ ಇದ್ರೂ ಅಷ್ಟೇ, ನಾನು ಬೇರೆ ಏನಾದರೂ ಟ್ರೈ ಮಾಡೋಣ ಅಡುಗೆ ಅಂದರೆ ಈ ರೊಟ್ಟಿ ಮತ್ತು ಚಪಾತಿ ಆ ಥರದ್ದು ಮಾಡೋಕ್ಕೋದ್ರೆ ಅವರಂತೂ ಅವಳನ್ನ ಹ್ಯಾಂಡಲ್ ಮಾಡೋದೇ ಇಲ್ಲ. ಸ್ವಲ್ಪ ಹತ್ರನೂ ಎತ್ಕೊಂಬಂದ್ಬಿಡ್ತಾರೆ, ಇರಲಿ ಬಾ ಇರಲಿ ಬಾ, ಬೇಡ ಬಾ, ಅದೇನು ಮಾಡ್ತಿ ಬಾ, ಹೊರಗಡೆ ತಿಂದ್ಬರೋಣ ಬಾ, ಹೊರಗಡೆ ತರ್ತೀನಿ ಬಾ ಅಂಥೇಳಿ, ಇಲ್ಲ ನಾನೇ ಮಾಡ್ತೀನಿ ಬಾ ಅಂದ್ಬಿಟ್ಟು ಅವ್ರು ಬಿಡಿಸ್ಬಿಡ್ತಾರೆ. ಸೊ ಅವಳನ್ನ ಹ್ಯಾಂಡಲ್ ಮಾಡೋಲ್ಲ ಅವರು ಅಷ್ಟೊಂದು. ಹಾಗೆ ಇಲ್ಲಿ ಒಂದು ಚಪಾತಿಗೆ ನಾನು ಸ್ವಲ್ಪ ಸಕ್ಕರೆನ ಹಾಕಿ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಅವಳಿಗೆ ಇಷ್ಟ ಆಯಿತು. ಅದನ್ನ ಟೇಸ್ಟ್ ಮಾಡ್ತಾ ಇನ್ನೂ ಸ್ವಲ್ಪ ಕೊಡು ಅಮ್ಮ ಅಂಥೇಳಿ ತಿಂತಾಯಿದ್ಲು. ಸೊ ಈ ಥರ ಮಾಡಿ ಕೊಡಿ ಮಕ್ಕಳಿಗೆ. ರೊಟ್ಟಿ ಚಪಾತಿ ಏನೂ ತಿಂತಾಯಿಲ್ಲ, ಹೇಗೆ ಅಭ್ಯಾಸ ಮಾಡಿಸೋದು ಅಂತ ಅಂದಾಗ, ಚಪಾತಿ ಮಾಡಿರ್ತೀವಲ್ವ, ಸೊ ಅದರಲ್ಲೇ ನಾವು ಸಕ್ಕರೆನ ಉದುರಿಸ್ಬಿಡ್ಬೇಕು ಒಂದು ಸೈಡು ಫುಲ್ಲು. ಅದಾದಮೇಲೆ ಮತ್ತೆ ಎರಡು ಸೈಡು ಚೆನ್ನಾಗಿ ಬೇಯಿಸ್ಬಿಟ್ರೆ ಅದು ಸಕ್ಕರೆ ಕರಗುತ್ತೆ. ಕರಸಿದ ಮೇಲೂ ಕೂಡ ತಿನ್ಬೋದು. ಹಾಗೆ ಚಪಾತಿ ಬೇಯಿಸಿದ ಮೇಲೆ ಅದ್ರ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಉದುರಿಸಿ ಕೊಟ್ಟರು ಚೆನ್ನಾಗಿ ಅವರಿಗೆ ಸಕ್ಕರೆ ಇದೆ ತಿನ್ನು ಅಂತ ಹೇಳಿದ್ರೆ ತಿಂತಾರೆ. ಸೊ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಎಣ್ಣೆನ ಹಾಕಿದ್ದೆ. ಸೊ ಹಾಗೆ ಕೊಟ್ಟಿದ್ದೀನಿ, ಇಷ್ಟ ಆಯಿತು ಅವಳಿಗೆ. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡೋಣ ಅಂಥೇಳಿ ನಾನು ನಮ್ಮ ತಂಗಿ TV ಹಾಕ್ಕೊಂಡು ಕೂತ್ಕೊಂಡು ಬಾಗಿಲ ಹತ್ರನೇ, ಅವಳು ಒಳಗೂ ಬರೋಕ್ಕೆ ರೆಡಿ ಇರಲಿಲ್ಲ, ಹೊರಗೆ ಹೋಗೋಕ್ಕೂ ರೆಡಿ ಇರಲಿಲ್ಲ, ಇಲ್ಲೇ ಊಟ ಮಾಡೋಣ ಅಂತ ಇದ್ಲು. ಹೊರಗೆ ಸ್ವಲ್ಪ ಬಿಸಿಲಿತ್ತು, ಸೊ ಹಾಗಾಗಿ ಬಾಗಿಲಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಏನೋ ತಿಳ್ಕೊಬೇಡಿ. ಸೊ ನನ್ನ ಮಗಳಿಗೋಸ್ಕರ ಏನು ಮಾಡೋದಕ್ಕೆ ಆಗಲ್ಲ. ಸೊ ಅವಳು ಊಟ ಮಾಡಿದರೆ ಸಾಕು ಅಂದ್ಬಿಟ್ಟು ನಾನಿಲ್ಲಿ ಅವಳಿಗೂ ಸ್ವಲ್ಪ ಚಪಾತಿ, ಬಿಸಿ ಬಿಸಿ ಚಪಾತಿ ಇರುತ್ತೆ ನೋಡಿ, ಅದರಿಂದನೇ ತಿನ್ನಿಸ್ತಾ ಇದ್ದೀನಿ. ಎಗ್ ಬುರ್ಜನ್ನು ಇಷ್ಟ ಆಗುತ್ತೆ ಅವಳಿಗೆ. ಬಿಸಿ ರೊಟ್ಟಿ ಇದ್ದರೆ ಒಂದು ರೊಟ್ಟಿ ಕಂಪ್ಲೀಟಾಗಿ ತಿಂದ್ಬಿಡ್ತಾಳೆ. ಯಾವ ಪಲ್ಯ ಆದರೂ ಇರಲಿ ಅಥವಾ ಚಿಕನ್ ಆದರೂ ಇರಲಿ, ಸೊ ಈ ಥರ ಎಗ್ಗಿಂದ ನಾವು ಮಾಡಿರುವಂಥದ್ದು ಏನೇ ಇರಲಿ ಆರಾಮ್ಸೆ ತಿಂತಾಳೆ. ಸೊ ಮಕ್ಕಳಿಗೆ ಈ ಥರ ಟ್ರೈ ಮಾಡ್ತಾಯಿರಿ, ತಿಂತಾರೆ. ಹಾಗೆ ಊಟ ಎಲ್ಲ ಮಾಡಿದ್ವಿ. ಸೊ ಅದಾದಮೇಲೆ ಈಗ ಅವಳನ್ನ ಮಲಗ್ಸೋಣ ಅಂಥೇಳಿ ಅವಳಿಗೆ ಸ್ವಲ್ಪ ಜೋಕಾಲಿಯಲ್ಲಿ ನಿದ್ದೆ ಬರಲಿ ಅಂದ್ಬಿಟ್ಟು ತೂಗಿಸ್ತಾ ಇದ್ದೀನಿ. ಮಲ್ಕೊಳ್ತಾಳೆ ಮಧ್ಯಾಹ್ನ ಸುಮಾರು 2 ತಾಸಷ್ಟು ಮಲ್ಕೋತಾಳೆ. ತುಂಬ ಅಂದರೆ 2 ತಾಸು, ಇಲ್ಲಾಂದರೆ 1, 1.25 ತಾಸು ಈ ಥರ ನೋಡಿ ಮಲಗಿದ್ದಾಳೆ. ಈಗ ಸ್ವಲ್ಪ ಕೆಲಸ ಎಲ್ಲ ಇದೆ, ಮಾಡ್ಕೊಂಬಿಡೋಣ ಬೇಗ ಬೇಗ ಅಂಥೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕು, ಸ್ವಲ್ಪ ಮನೆ ಕ್ಲೀನ್ ಮಾಡಬೇಕು. ನೋಡ್ಬೋದು ನನ್ನ ಮಗಳು ಯಾವ ಥರ ಮಾಡಿದಾಳಂತ. ತುಂಬಾ ಅದು ಡೈಲಿ ರುಟೀನ್ ಅದೇ ಆಗಿಬಿಟ್ಟಿದೆ ನನಗೆ. ಅವಳು ಬೀಳಿಸ್ತಾಳೆ, ನಾನು ಎತ್ತಿಡಬೇಕು ಅದೇ ಥರ. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿದೆ. ಅಂದರೆ ಜಾಸ್ತಿ ಏನು ಇರಲಿಲ್ಲ, ಸ್ವಲ್ಪನೇ ನನ್ನ ಮಗಳದು ಇತ್ತು. ಹಾಗೆ ಬಿಡ್ತಾ ಹೋದರೆ ತುಂಬ ಆಗಿಬಿಡುತ್ತೆ, ಮತ್ತು ಅಮ್ಮ ಕೊಟ್ಟು ಕಳಿಸ್ಬೇಕಾಗತ್ತೆ. ಹಾಗೆ ನೀವು ನೋಡ್ಬೋದು ನಮ್ಮ ಮನೆ ಸುತ್ತ ಎಷ್ಟು ಚೆನ್ನಾಗಿ ವಾತಾವರಣ ಇದೆ. ಈಗ ಬೇಳೆಗಳೆಲ್ಲ ಹಾಕಿದಾರಲ್ವ, ಅಂದರೆ ಹೊಲದಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಕಾಶದಲ್ಲಿರುವಂಥ ಮೋಡ ಇನ್ನೇನು ಹತ್ರ ಕೈಗೆ ಎಟುಕೋ ಥರ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಮನೆ ಮೇಲೇ ಇದೆ ಅನ್ನೋ ಥರ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಹೊರಗಡೆ ಬಂದರೆ ಅಂತೂ. ನನ್ನ ಮಗಳಿಗೆ ಇನ್ನೂ ಖುಷಿ ಆಗುತ್ತೆ. ಅವಳಿಗೆ ಇದೆಲ್ಲ ತುಂಬಾ ಇಷ್ಟ. ನೋಡ್ತಾ ಇದೇನಮ್ಮ ಅದೇನಮ್ಮ ಅಂತ ಕೇಳ್ತಾ ಇರ್ತಾಳೆ.
ಹಾಗೆ ಅವಳು ಮಲಗಿದ್ಲಲ್ವ, ಸೊ ಈಗ ಎಲ್ಲ ಎತ್ತಿಡೋಣ ಅಂತ, ಅಂದರೆ ಬಟ್ಟೆ ವಾಶ್ ಮಾಡ್ಕೊಂಡ್ಬಂದೆ. ಎದ್ದರೆ ಮಾಡೋದಕ್ಕಾಗಲ್ಲ ಅವಳು, ಹಾಗಾಗಿ ಇದನ್ನಾದರೂ ಮಾಡ್ಕೋಬೋದು ಅವಳಿದ್ದಾಗಲೂ ಅಂದ್ಕೊಂಡು ಬಟ್ಟೆ ಫಸ್ಟ್ ವಾಶ್ ಮಾಡ್ಕೊಂಡು ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಈ ಒಂದು ಸೀರೆ ತುಂಬಾ ಚೆನ್ನಾಗಿದೆ. ಹಬ್ಬಕ್ಕೆ ಅಂಥೇಳಿ ನಮ್ಮ ತಂಗಿ ಅಮ್ಮನಿಗೋಸ್ಕರ ಆರ್ಡ್ರ್ ಮಾಡಿದ್ಲು. ಸೊ ಬಂದಿದೆ. ಹೇಗಿದೆ ಅಂತ ನನಗೆ ಕೊಟ್ಟು ಕಳಿಸಿದ್ಲು, ನೋಡಕ್ಕ ಚೆನ್ನಾಗಿದ್ದರೆ ಇರಲಿ, ಇಲ್ಲಾಂದರೆ ರಿಟರ್ನ್ ಮಾಡೋಣ ಅಂತ. ಸೊ ಚೆನ್ನಾಗಿದೆ. ಅವಳಿಗೆ ಗೊತ್ತಾಗಿಲ್ಲ ಯಾವ ಥರ ಆರ್ಡ್ರ್ ಮಾಡಬೇಕು, ಸೀರೆ ಯಾವ ಥರ ಇರುತ್ತೆ ಅಂತ. ಏನೋ ಸರ್ಪ್ರೈಸ್ ಆಗಿ ಇರಲಿ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದಾಳೆ. ಈ ಕಲರ್ ಮಾತ್ರ ಅಮ್ಮನ ಹತ್ರ ತುಂಬಾ ಇದ್ದಾವೆ, ಪಿಂಕ್ ಕಲರು. ಆದರೆ ಏನಂದರೆ ಈ ಥರ ಪ್ಯಾಟ್ರನ್ ಇಲ್ಲ ಅಮ್ಮ ಹತ್ರ. ಸೊ ಅಮ್ಮ ಯಾವಾಗಲೂ ಸಿಂಪಲ್ಲಾಗಿ ಇರೋದನ್ನೇ ಇಷ್ಟಪಡ್ತಾರೆ. ಬಟ್ ಚೆನ್ನಾಗಿದೆ. ಈ ಥರ ಇಲ್ಲ ಅಂದ್ಬಿಟ್ಟು ನಾನು ಇರಲಿ ಬಿಡು, ಇಷ್ಟಪಟ್ಟು ತರಿಸಿದ್ಯಾ ಅಮ್ಮನಿಗೋಸ್ಕರ ಅಂದ್ಬಿಟ್ಟು ಇರಲಿ ಅಂತ ನಾನು ಹೇಳಿದೆ. ಹಾಗಾಗಿ ಸುಮ್ಮನಾದರು. ಸೊ ಅಮ್ಮಗೆ ಕಾಣಿಸುತ್ತೆ ಅಂತ ನೋಡಬೇಕು. ಅವರು ಸ್ವಲ್ಪ ಕಲರ್ ಇದ್ದಾರೆ, ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ವೇರ್ ಮಾಡಿಸಿ ಯಾವಾಗಾದರೂ ಹಾಕ್ಕೊಂಡಿರ್ತಾರಲ್ಲ, ಆವಾಗ ವಿಡಿಯೋ ಮಾಡ್ಕೋತೀನಿ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ನಮ್ಮ ಅಮ್ಮಂಗೆ ಏನಂದರೆ ಇಷ್ಟು ಈ ಥರ ಡಿಸೈನಲ್ಲಿ ಅಥವಾ ರಂಪ ರಾಡಿ ಥರ ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ, ಸಿಂಪಲ್ ಆಗಿದ್ದರೆ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ವಿಡಿಯೋ ನೋಡ್ತಾ ಇರ್ಬೋದು, ಟಿವಿಯಲ್ಲಿ ನಮ್ಮ ವ್ಲಾಗನ್ನೇ ಹಾಕಿದ್ದೀನಿ. ಯಾಕಂದರೆ ನನ್ನ ಮಗಳು ಮಲ್ಗೋದಕ್ಕಿಂತ ಮುಂಚೆ ಅಥವಾ ಊಟ ಮಾಡಿಸುವಾಗ ಅವಳಿಗೆ ಅವಳದೇ ಏನಾದರೂ ವಿಡಿಯೋಗಳನ್ನು ಹಾಕಿ ತೋರಿಸ್ತಾ ಇರ್ತೀನಿ. ಹಾಗೆ ಟಿವಿ ಆನ್ ಮಾಡಿಬಿಟ್ಟು ಹೋಗಿ ಅವಳನ್ನ ಮಲಗಿಸಿದ್ದಾಯಿತು. ಟಿವಿ ಆಫೇ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀವಿ. ಜೊತೆಗೆ ಸ್ವಲ್ಪ ಕಸ ಎಲ್ಲ ನೀಟಾಗಿ ಹೊಡಿತಾ ಇದ್ದೀನಿ. ಯಾಕಂದರೆ ಎಷ್ಟೇ ಕಸ ಹೊಡೆದ್ರೂ ಕೂಡ ಅವಳು ಎಲ್ಲಾದರೂ ಏನಾದರೂ ಒಂದು ಬಿಟ್ಟಿರ್ತಾಳೆ. ಸೊ ಕಸ ಹೊಡಿತಾ ಹೊಡಿತಾ ನನಗೆ ಎಲ್ಲಿ ಏನು ವಸ್ತುಗಳು ಇದಾವಂತಲೇ ಗೊತ್ತಾಗಲ್ಲ. ನೋಡ್ಬೋದು ನೀವು ಸೋಫಾ ಕೆಳಗಡೆ ಹೇಗೆಲ್ಲ ಆಟದ ವಸ್ತುಗಳನ್ನು ಬಿಸಾಕಿದ್ದಾಳೆ. ಕಸ ಹೊಡೆದಂಗೆಲ್ಲ ಹೊಡೆದಂಗೆಲ್ಲ ಅವು ಆಚೆನೇ ಬರ್ತಾ ಇರುತ್ತೆ. ಅದೇನೋ ಅಂತಾರಲ್ಲ ಆ ಥರ ಎಲ್ಲೆಲ್ಲೋ ಒಸ್ತಿರ್ತಾಳೆ. ಈಗ ಜಸ್ಟ್ ಕಸ ಅಂದಿದ್ದೀನಿ, ಈಗ ಎದ್ದು ಬಂದರೆ ಮತ್ತೆ ಎಲ್ಲ ಕೆಳಗಡೆ ಬಿಸಾಕ್ತಾಳೆ. ಹಾಗಾಗಿ ಬೋರ್ ಆಗಿಬಿಟ್ಟಿದೆ. ಇನ್ಮೇಲಾದರೂ ಎತ್ತಿಡೋದೇ ಬೇಡ, ಸುಮ್ಮನೆ ಮೇಲ್ಮೇಲೆ ಕಸ ಹೊಡ್ಕೊಂಡು ಬಿಟ್ಬಿಡೋಣ, ಅವಳು ಎಷ್ಟು ಆಟ ಆಟ ಆಡ್ಕೋತಾಳೋ ಆಟ ಆಡ್ಕೊಳ್ಳಿ, ಅವಳಿಗೇನೆ ಸುಸ್ತಾಗಿ ಅಂದ್ಬಿಟ್ಟು. ಇನ್ನೊಂದೇನೆಂದರೆ ಅವಳು ಕೆಳಗಡೆ ಇರ್ತಾವಲ್ಲ ಅವಳದ್ದು ಆಟ ವಸ್ತುಗಳು, ಅದನ್ನೆಲ್ಲ ಬಿಟ್ಟು ಮತ್ತೆ ಬೇರೆ ಅವಳಿಗೆ ಇನ್ನೊಂದೇನೋ ತೆಗೆದುಕೊಡ್ಬೇಕು ನಾನು, ಆ ಥರ ಅವಳು. ಹಾಗೆ ಪಾತ್ರೆ ಎಲ್ಲ ಸ್ವಲ್ಪ ಇತ್ತು, ಅವಾಗಿಂದ ಅವಾಗಲೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಅವೆಲ್ಲ ನನ್ನ ಮೇಲೇ ಭಾರ. ಹಾಗಾಗಿ ತುಂಬ ಜಾಸ್ತಿ ಆಗಿಬಿಟ್ರೆ ನನಗೂ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಅವಾಗಿಂದ ಅವಾಗ ಸ್ವಲ್ಪ ಕ್ಲೀನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಿಟ್ಟು ಬಿಟ್ಟು ಏನಾಗ್ತಿತ್ತಂದರೆ ಈ ಚಿಕ್ಕ ಚಿಕ್ಕ ಸೊಳ್ಳೆಗಳಿರ್ತಾವಲ್ಲ, ಅವುಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಅವಂದ್ರೇ ಆಗಲ್ಲ ನನಗೆ. ಸೊ ಹಾಗಾಗಿ ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಜೊತೆಗೆ ಇರುವೆಗಳಾಗಿತ್ತು ಅಂತ ಹೇಳಿದ್ನಲ್ವ ನಾನು ಹಳೆ ವಿಡಿಯೋಗಳಲ್ಲಿ, ಅದು ಒಂದು ನನಗೆ ಇವೆರಡು ತುಂಬಾ ಇರಿಟೇಷನ್ ಆಗ್ತಾಯಿತ್ತು. ಸೊ ಆ ಒಂದು ಕಾರಣಕ್ಕೆ ಪದೇ ಪದೇ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ತಾ ಹೋಗೋದು, ಹಾಗೆ ಮತ್ತೆ ಕೆಲಸ ಮಾಡ್ತಾ ಹೋಗೋದು. ಹಾಗೆ ಒಣಗಿರುವಂಥ ಬಟ್ಟೆಗಳಿತ್ತು ಸ್ವಲ್ಪ, ಅದನ್ನು ಮಡಚಿ ಇಡ್ತಾ ಇದ್ದೀನಿ. ಏನಂದರೆ <laughs> ಮೊದಲು ಏನು ಮಾಡ್ತಿದ್ದೆ ಅಂದರೆ ಆಮೇಲೆ ಮಡ್ಚೋಣ ಆಮೇಲೆ ಮಡ್ಚೋಣ ಅಂದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ತುಂಬಾ ಒಂಥರ ಇರುಸು ಮುರುಸು ಆಗೋದು ನನಗೆ. ಯಾವಾಗ ಮಡಚಲಿ ಯಾವಾಗ ಮಡಚಲಿ ನಾಳೆ ಮಡ್ಚೋಣ ಅಂದ್ಕೊಂಡು ಹಾಗೆ ಬಿಟ್ಬಿಡ್ತಾ ಇದ್ದೆ. ಸೊ ಈಗ ಹೇಳಿದ್ನಲ್ವ, ನುರ್ಜಿಂದ ಮತ್ತು ಇರುವೆಗಳಿಂದ ಸಿಕ್ಕಾಪಟ್ಟೆ ಇರಿಟೇಷನ್ನು ಅದೆಲ್ಲ ಶುರು ಆಗಿಬಿಟ್ಟಿದೆ. ಹಾಗಾಗಿ ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಇಲ್ಲಾಂದಿದ್ರೆ ಈಗ ನನ್ನ ಮಗಳು ಮಲಗಿದ್ದಾಳೆ, ಅವಳ ಜೊತೆನೇ ಮಲ್ಕೊಂಡ್ಬಿಟ್ಟು ನಾನು ಸೋಮಾರಿ ಆಗಿಬಿಡ್ತಿದ್ದೆ. ಸೊ ಇರಲಿ, ಎದ್ದು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ಮಲಗಿ ಎದ್ದಳು. ಎದ್ದಾದಮೇಲೆ ಅವಳಿಗೆ ಸ್ವಲ್ಪ ಊಟ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸಿದ ಅನ್ನ, ಹಾಗೆ ಜೊತೆಗೆ ಈಗ ಹಬ್ಬಕ್ಕೆ ಶೇಂಗಾ ಚಟ್ನಿ ಎಲ್ಲ ಮಾಡಿರ್ತೀವಿ ನೋಡಿ, ಅದನ್ನು ತುಂಬ ದಿನ ಇಟ್ಟು ತಿನ್ಬೋದು. ಸೊ ಆ ಒಂದು ಚಟ್ನಿ ಸ್ವಲ್ಪ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕಿಬಿಟ್ಟು ತಿನ್ನಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅವಳಿಗೆ ಇಷ್ಟ ಆಗಿಬಿಟ್ಟಿದ್ದೆ ಅದು. ಒಂದು ವೇಳೆ ಮೊಸರಿಲ್ಲ ಅಂದ್ರೂ ಶೇಂಗಾ ಚಟ್ನಿ ಅಷ್ಟೇ ಹಾಕಿ ತಿನ್ನಿಸಮ್ಮ ಅಂತ ಹೇಳ್ತಾಳೆ. ಸೊ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಸ್ವಲ್ಪ ರಾಗಿ ಸರಿನೂ ಮಾಡಿದ್ದೆ, ವೇಸ್ಟ್ ಆಗುತ್ತಲ್ಲ ಅದನ್ನು ಕೂಡ ತಿನ್ನಿಸ್ಬಿಟ್ಟು ಇನ್ನೇನು ಸಂಜೆ, ಅದಾದಮೇಲೆ ನೈಟು. ಸೊ ಇದು ಇವತ್ತಿನ ವ್ಲಾಗು. ಹಾಗೆ ಇನ್ನೇನು ಗಣೇಶ ಹಬ್ಬ ಬಂದುಬಿಟ್ರೆ ಈ ಮನೆಗೆ ಬಂದು ಒಂದು ವರ್ಷ ಆಗುತ್ತೆ. ನಾವು ಹೋದ ವರ್ಷ ಗಣೇಶನ ಹಬ್ಬನ ಮನೆಯಲ್ಲೇ ಮಾಡಿದ್ವಿ. ಸೊ ಒಂದು ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ನೈಟ್ ನೀವು ನೋಡ್ಬೋದು, ಇಲ್ಲೊಂದು ಜೇಡ ತನ್ನ ಬಲೆನ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ ಅಂದರೆ ನಿಜವಾಗ್ಲೂ ನೋಡಿ ಆಶ್ಚರ್ಯ ಆಗುತ್ತೆ. ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡದು ಗೊತ್ತಾ. ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ನೋಡು ಅದು ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ, ಅಲ್ಲಿ ಬಂದು ಹುಳುಗಳು ಕುತ್ಕೊಳ್ಳುತ್ತಲ್ಲ, ಅದನ್ನು ಅದು ತಿಂದು ಬದುಕುತ್ತೆ ಅಂತ. ನೈಟು ಬೆಳಕಲ್ಲಿ ಅದು ಒಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನ ನನ್ನ ಮಗಳು, ನಾನು ನನ್ನ ಮಗಳು ನೋಡ್ತಾ ಇದ್ವಿ. ನನ್ನ ಮಗಳು ಆಶ್ಚರ್ಯದಿಂದ ನೋಡ್ತಾ ಇದ್ಲು, ಏನಿದೆ ಅಂತ.
ಸೊ ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್. ಗೊತ್ತಾಬಿಟ್ಟಿ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಈಗ ಮಲ್ಗೋಕೆ ಹೋಗ್ತಾ ಇದ್ವಿ. Good night.